Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು Bigg boss ಬಗ್ಗೆ ಒಂದು ಪ್ರೋಮೋ ಬಂದಿದೆ. ಸೊ ಸುಮಾರು ಜನ ಹೇಳ್ತಾಯಿದ್ರು Bigg Boss close, Bigg Boss ಮನೆಗೆ ಬೀಗ ಬಿತ್ತು, ಇನ್ನು ಶೂಟಿಂಗ್ ನಡೆಯಲ್ಲ ಅಂತ ಹೇಳಿ. ಆದರೆ ಬೆಳಿಗ್ಗೆ ಒಂದು ಪ್ರೋಮೋ ಬಂದಿದೆ. ಸೊ ಎಂದಿನಂತೆ Bigg boss 9:30ಗೆ ಅಂತ ಹೇಳಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ 7 ಓ ಕ್ಲಾಕಿಗೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಮತ್ತು ಹೇಗೆ ರೀ ಎಂಟ್ರಿ ತೊಗೊಂಡ್ರು, ರೀ ಓಪನ್ ಹೇಗೆ ಆಯಿತು ಅಂತ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಎಂದ ಹಾಗೆ ಇವತ್ತು Bigg boss ಬಗ್ಗೆ ಸೊ ನಿನ್ನೆ ಎಲ್ಲ ಗೊತ್ತಿರುತ್ತೆ ಏನೆಲ್ಲ ಆಯಿತು, ಸೊ ಯಾರೆಲ್ಲ ರೆಸಾರ್ಟಿಗೆ ಹೋದರು, Bigg boss ಮನೆಗೆ ಶೀಲ್ ಡೌನ್ ಆಯಿತು ಅಂತೇಳಿ. ಸೊ ನಿನ್ನೆನೂ ವಿಡಿಯೋ ಹಾಕಿದ್ದೆ. ಸೊ ಇದು Bigg boss ತಪ್ಪಲ್ಲ, ಆ ಜಾಲಿವುಡ್ ಏನು ಟೀಮ್ ನಡ್ತಾ ಇದೆ ಅವರಿಗೆ 2 ವರ್ಷದ ಹಿಂದಿನಿಂದನೂ ನೋಟಿಸ್ ಹೋಗ್ತಾನೆ ಇತ್ತು. ಅಲ್ಲಿರುವ ತ್ಯಾಜ್ಯ ವಸ್ತುಗಳನ್ನು ಅವರು ಎಲ್ಲಿ ಬೇಕಲ್ಲಿ ಹಾಕ್ತಾಯಿದ್ರು. ಹಾಗಾಗಿ ರಾಮನಗರ ಜಿಲ್ಲಾಡಳಿತ ಏನಿದೆ ಅವರಿಗೆ ನೋಟಿಸ್ ಕೊಡ್ತಾನೆ ಇತ್ತು, 2 ವರ್ಷದಿಂದ ನೋಟಿಸ್ ಕೊಡ್ತಾಯಿತ್ತು. ಅದನ್ನು ಕೇರ್ಲೆಸ್ ಮಾಡ್ತಾಯಿದ್ರು. ಸೊ ಅದನ್ನು ಕೇರ್ಲೆಸ್ ಮಾಡ್ತಾ ಇದ್ದಿದ್ದಕ್ಕೋಸ್ಕರ ಸೊ ಇಮಿಡಿಯೇಟಾಗಿ ಸೀಲ್ ಡೌನ್ ಮಾಡಿದರು. ಸೀಲ್ ಡೌನ್ ಮಾಡಿದಾಗ ಸೊ ಕೆಲವೊಬ್ರು ಹೇಳಿದರು Bigg boss ಮಾಡಿದ್ದೆ ತಪ್ಪು, ನೋಡ್ಕೊಂಡು ಮಾಡಲಿಕ್ಕಾಗಿಲ್ವಾ ಅಂತೇಳಿ. ಸೊ ಇದು ಬಿಗ್ ಬಾಸಿಗೆ ಏನೂ ಗೊತ್ತಿರಲ್ಲ. ಸೊ ಅಲ್ಲಿ ಜಾಗ ತೊಗೊಂಡು ಹೇಳಿದ್ನಲ್ಲ, ಓನರ್ಗಳು ಮಾಡಿರೋ ತಪ್ಪಿಗೆ ಬಾಡಿಗೆದಾರರಿಗೆ ಶಿಕ್ಷೆ ಅಂತಲೇ ಹೇಳ್ಬೋದು. ಸೊ ಓನರ್ ಮನೆ ಹರಾಜಾಯಿತು ಅಂದರೆ ಬಾಡಿಗೆ ಮನೇಲಿರೋರೆಲ್ಲ ಆಚೆ ಹೋಗಬೇಕು. ಸೊ ಇಲ್ಲೂ ಅದೇ ಥರ ಆಗಿದ್ದು. ಸೊ ಅದೇ ಥರ ಸೊ ಅಲ್ಲಿ ಯಾರೂ ಇರಲಿಲ್ಲ. ಶೀಲ್ ಡೌನ್ ಆದಮೇಲೆ ಎಲ್ಲರನ್ನೂ ಕರ್ಕೊಂಬಂದು ರೆಸಾರ್ಟಿಗೆ ಹಾಕಿದರು. ಸೊ ಎಲ್ಲ ಹೇಳಿದರು ಇನ್ನೆಲ್ಲ ಮನೆಗೆ ಹೋಗಬೇಕು, ಇನ್ನೆಲ್ಲ ಮನೆಗೆ ಹೋಗಬೇಕು ಅಂತೇಳಿ. ರೆಸಾರ್ಟಲ್ಲಿ ನಿನ್ನೆ ಸ್ವಲ್ಪ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ತೀರ, ಕೂಲಾಗಿದ್ದರು, ಆದರೂ ಕನ್ಫ್ಯೂಷನ್ ಇತ್ತು. ಸೊ ಯಾರೊಟ್ಟಿಗೂ ಮಾತಾಡಲಿಕ್ಕೆ ಯಾವುದೇ ಥರ ಫೆಸಿಲಿಟಿ ಇರಲಿಲ್ಲ ಅವರಿಗೆ, ಜಸ್ಟ್ ಊಟ ತಿಂಡಿ ಅಷ್ಟೇ. ಹಾಗೆ ಇಲ್ಲಿ ಕಾಯ್ತಾ ಇರುವಂಥ, ಅಂದರೆ Bigg boss ಮನೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗ್ತಾ ಇರುವಂಥ ಅವರಿಗೂ ಸಹ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದರು Bigg boss ಟೀಮು. ನಿನ್ನೆ 2 ಗಂಟೆಗೆ ಒಂದು ಕೋರ್ಟಲ್ಲಿ ಬೆಳಗ್ಗೆ ಅರ್ಜಿ ಹಾಕಿದರು, ಅದು 2 ಗಂಟೆ ಡಿಸಿಷನ್ ಇತ್ತು. ಆವಾಗ ಡಿಕ್ಲೇರ್ ಮಾಡಿಕೊಂಡ್ರು. ಸೊ ಯಾಕಂದರೆ 10 ಡೇಸ್ ಟೈಮ್ ಕೊಡ್ತೀವಿ, ಆ 10 ಡೇಸ್ ಟೈಮಲ್ಲಿ ನೀವೇನಿದೆ ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳಿ ಅವರವರೇ ಲಾಯರ್ಗಳನ್ನೇ ಡಿಕ್ಲೇರ್ ಮಾಡಿಕೊಂಡು ಕೇಸನ್ನು ವಾಪಸ್ ತೆಗೆದಿದ್ದಾರೆ. ಸೊ ಇಷ್ಟು ನಡೆದಿರುವಂಥ ವಿಷಯ. ಸೊ ಇದರಲ್ಲಿ ಮೇಯ್ನ್ ಬಂದು ನಾವು ಕಿಚ್ಚ ಸುದೀಪ್ ಸರು ನಿನ್ನೆ ಟ್ವೀಟ್ ಮಾಡಿದ್ದಾರೆ, ಟ್ವಿಟರಲ್ಲಿ ಹೋಗಿ ವಿಡಿಯೋ ನೋಡ್ಬೋದು ನೀವು ಅವರ ಅಫಿಷಿಯಲ್ ಅಕೌಂಟಲ್ಲಿ. ಸೊ ಅವರು DKಶಿ ಅವರಿಗೆ, ನಲಪಾಡಿ ಅವರಿಗೆ ತುಂಬ thanks ಹೇಳಿದ್ದಾರೆ. ಸೊ ಇಲ್ಲಿ ಎಲ್ಲದೂ ಒಂದು ಏನು ಹೇಳಿದ್ರು, ಹಿಂಗೆ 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 ಅಂತಾರಲ್ಲ, ಸೊ ಚಿಟಿಕೆ ಹೊಡೆಯೋದ್ರೊಳಗೆ ಎಲ್ಲ ಸಾರ್ಟ್ ಔಟ್ ಮಾಡಿದ್ದು ಕಿಚ್ಚ ಸುದೀಪ್ ಅಂತಲೇ ಹೇಳ್ಬೋದು. ಫಸ್ಟ್ ಎಲ್ಲರೂ ನಟ್ಟು ಬೋಲ್ಟು ಏನೇನೋ ಹೇಳ್ತಾಯಿದ್ರು, ನಟ್ಟು ಬೋಲ್ಟು DKಶಿ ಅವರೇ ಇದೆಲ್ಲ ಮಾಡಿದ್ದು Bigg boss ಮನೆ ಅಲ್ಲ ಹೇಳ್ತೀನಲ್ಲ, Bigg boss ಮನೆ ಕ್ಲೋಸ್ ಮಾಡೋದ್ರಿಂದ DKಶಿ ಅವ್ರಿಗೆ ಏನು ಸಿಗುತ್ತೆ? ಏನೂ ಸಿಗಲ್ಲ. ರಾಜಕಾರಣನೇ ಬೇರೆ, ಈ ಟೆಲಿವಿಷನ್ನೇ ಬೇರೆ. ಸೊ ಅದರಿಂದ ಏನೂ ಸಿಗಲ್ಲ. ಸೊ ಇಲ್ಲಿ ಕಂಪ್ಲೀಟಾಗಿ ರಾಮನಗರ ಜಿಲ್ಲಾಡಳಿತ ಅವ್ರು ಮಾಡಿದ್ದು ಸರಿ ಅಂತಲೇ ಹೇಳ್ಬೋದು. ಯಾಕಂದರೆ ಪರಿಸರ ಮಾಲಿನ್ಯ ತಡೆಗಟ್ಟುವ ಕಾಯ್ದೆಯಡಿ ಅವ್ರನ್ನ ಜಾಲಿವುಡ್ ಅವರಿಗೆ ನೋಟಿಸ್ ಕೊಟ್ಟರು. ಅವರು ಜಾಲಿವುಡ್ ಅವರು 2 ವರ್ಷ ಆದರೂ ಅದಕ್ಕೆ ರಿಪ್ಲೈ ಮಾಡದೇ ಇರೋದಕ್ಕೋಸ್ಕರ, ಅವ್ರು ಕ್ಲೀನ್ ಮಾಡದೇ ಇರೋದಕ್ಕೋಸ್ಕರ, ಸೊ ಟೈಮು ಯಾರು ಏನು ನೋಡದೆ ಮಾಡಿದ್ದಾರೆ ಅಷ್ಟೇ. ಸೊ ಇದರಿಂದ ಸುಮಾರು ಜನ ಅವ್ರ ಬೇಳೆಕಾಳು ಬೇಯಿಸ್ಕೊಂಡಿದ್ದಾರೆ. ಬಟ್ ನಮ್ಮ ಕಿಚ್ಚ ಸರು ಸೊ ಎಲ್ಲರಿಗೂ ನಿನ್ನೆ ಅವ್ರು ಎಲ್ಲೂ ರಿಯಾಕ್ಟ್ ಮಾಡಿಲ್ಲ, ಎಲ್ಲೂ ರಿಯಾಕ್ಟ್ ಮಾಡಿಲ್ಲ ಅಂತಲೇ ಹೇಳ್ತಾಯಿದ್ರು. ಬಟ್ ಹೇಳಿದೆಯಲ್ಲ, ಕೆಲಸ ಮಾಡೋದ್ರೊಳಗೆ ಮಾತಾಡಬಾರ್ದು, ಮಾಡಿದ ಮೇಲೆ ಮಾತಾಡಬೇಕು ಅಂತ ಹೇಳ್ತಾಯಿದ್ರು ಅವ್ರು ಯಾವಾಗಲೂ. ಸೊ ಹಿಂದಿನ ಒಂದು ಸೀಸನಲ್ಲಿ ಹೇಳಿದರು, ಈ ಮನೆನ ಅಲ್ಲಾಡ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಜಗ್ಗು ಸರ್ಗೆ ಹೇಳಿದರು. ಸೊ ಹಾಗಾಗಿ ಆ ಲೈನ್ ನೆನಪಾಯ್ತು ಇಲ್ಲಿ. ಸೊ ಈ ಮನೆನೇ ಯಾರೇ ಬಂದರೂ ಅಲ್ಲಾಡ್ಸೋಕ್ಕಾಗಲ್ಲ. ಅವರು ಅಷ್ಟೇ ಎಲ್ಲ ಕೆಲಸ ಮಾಡಿಬಿಟ್ಟು ಸಾರ್ಟ್ ಔಟ್ ಆಗಿದೆ, ಎಂದಿನಂತೆ ಶೂಟಿಂಗ್ ನಡೆಯುತ್ತೆ ಅಂತ ಹೇಳಿ ನಿನ್ನೆ ಟ್ವಿಟರಲ್ಲಿ ವೀಡಿಯೋ ಮಾಡಿದ್ದಾರೆ. ಅದರಲ್ಲಿ ಸ್ಪೆಷಲ್ thanks ಸಹ ಹೇಳಿದ್ದಾರೆ ನಲ್ಪಾಡು ಹಾಗೆ DKಶಿ ಅವರಿಗೆ. ಸೊ Bigg boss ಏನೇನು ಲವರ್ಸ್ ಇರ್ತೀರಾ, ಸೊ ಇವತ್ತು ಬೆಳಗ್ಗೆ ಅದ್ರ ಪ್ರಕಾರನೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ಸಹ ಬಂದಿದೆ. ಸೊ ಎಂದಿನಂತೆ Bigg boss 9:30ಗೆ ಅಂತ ಡೋರ್ ಓಪನ್ ಆಗುತ್ತೆ. ಅಂದರೆ ಹೊರಗಡೆ ಹೋಗಿರುವ ಏನು ಸ್ಪರ್ಧಿಗಳು ಎಲ್ಲ ಮನೆ ಒಳಗೆ ಬರ್ತಾರೆ. ಸೊ ಟೆನ್ಷನ್ ಮಾಡ್ಕೋಬೇಡಿ. ಇವತ್ತು ಹಾಗೆ ಹೀಗೆ ಇದ್ದರು ಎಪಿಸೋಡು, ನಾಳೆ ನಿನ್ನೆ ರಾತ್ರಿಯಿಂದ ಶೂಟಿಂಗ್ ನಡೆದಿದೆ. ಸೊ ಇವತ್ತೇನು ಶೂಟಿಂಗ್ ನಡೆಯುತ್ತೆ ಅದು ನಾಳೆ ಟೆಲಿಕಾಸ್ಟ್ ಮಾಡೇ ಬರ್ತಾರೆ. ಸೊ ನಿನ್ನೆ ಶೂಟಿಂಗ್ ಇಲ್ಲದೆ ಇರೋದಕ್ಕೆ ಇವತ್ತು ಸ್ವಲ್ಪ ನಿನ್ನೆ ರಾತ್ರಿ ಮೇಲೆ ಬಂದು ಏನೇನು ಮಾಡಿದ್ದಾರೆ, ಯಾಕೆ ಏನಾಯಿತು ಅದ್ರ ಸ್ವಲ್ಪ ಕ್ಲಾರಿಫಿಕೇಷನ್ ಇರುತ್ತೆ. ನನ್ನ ಪ್ರಕಾರ ಗೇಮ್ಸ್ಗಳೇನೂ ಇರಲ್ಲ, ಇಷ್ಟೇ ಇತ್ತು. ಸೊ ಎಲ್ಲರಿಗೂ ಈ ಸಂಡೇ ಮಿಸ್ ಆಗುತ್ತೆ ಅಥವಾ ಸ್ಯಾಟರ್ಡೆ ಮಿಸ್ ಆಗುತ್ತೆ ಬಾಸ್ದು ಅಂತ ನಾನು ನಿನ್ನೆನೇ ಹೇಳಿದ್ದೆ, ಬಂದೇ ಬರ್ತಾರೆ, ಇಲ್ಲಾಂದರೆ ಈ ವೀಕ್ ಮಿಸ್ ಆದರೂ ನೆಕ್ಸ್ಟ್ ವೀಕ್ ಬಂದೇ ಬರ್ತಾರೆ ಅಂತ ಹೇಳಿದ್ದೆ. ಸೊ ಫುಲ್ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಶೇರ್ ಮಾಡಿ ಆಯಿತಾ. Thank you.